ಪೂಜ್ಯ ಹೆಗಡೆಯವರು ಇಪ್ಪತ್ತಾರು ವರ್ಷಗಳ ಹಿಂದೆ ಈ ಕಮ್ಮಟವನ್ನ ಪ್ರಾರಂಭ ಮಾಡಿ ಮಾಡುವಂತಹ ಪೂರ್ವದಲ್ಲಿ ಪೂರ್ವದಲ್ಲಿ ಏನಿತ್ತು ಅಂತ ಹೇಳಿದ್ರೆ, ಆ ಭಜನೆಗಳು, ಭಜನಾ ಮಂಡಳಿ ಇತ್ತು, ಭಜನೆಯು ಕೂಡ ನಡೀತಾ ಇತ್ತು. ಆದ್ರೆ ಭಜನೆಯಲ್ಲಿ ಶಿಸ್ತಿರ್ಲಿಲ್ಲ, ಭಜನೆಯಲ್ಲಿ ಸರಿಯಾದಂತಹ ರಾಗ ತಾಳಗಳ ಅನುಭವ ಅಥವಾ ಪರಿಚಯ ಇರಲಿಲ್ಲ. ಭಜನಾ ಮಂಡಳಿಯಲ್ಲಿ ಭಜನೆ ಮಾಡುವ ಭಜಕರೇ ಪೂಜ್ಯರೇ ಹೇಳುವ ಹಾಗೆ ಹೊರಗಡೆ ಬಂದು ಬೀಡಿ ಎಳೆದು ಪುನಃ ಹೋಗಿ ಭಜನೆಯಲ್ಲಿ ಕೂತ್ಕೊಳ್ಳುವಂಥದ್ದು ಇದೆಲ್ಲ ಇತ್ತು. ಶ್ರೀ ಕ್ಷೇತ್ರ DHARMASTHALA ಗ್ರಾಮಾಭಿವೃದ್ಧಿ ಯೋಜನೆ ಮತ್ತು ಭಜನಾ ಕಮ್ಮಟ ಬಂದ ಮೇಲೆ ಭಜನಾ ಮಂಡಳಿಗಳ ಸಂಖ್ಯೆ ಜಾಸ್ತಿ ಆಯಿತು, ಭಜಕರ ಸಂಖ್ಯೆ ಜಾಸ್ತಿ ಆಯಿತು. ಭಜಕರಲ್ಲಿ ಕೂಡ ಹಾಗೆ ಈ ಕಮ್ಮಟಕ್ಕೆ ಬಂದ ಮೇಲೆ ಭಜನೆ ಭಜನೆಯಲ್ಲಿ ಕುಳಿತು ಭಜನೆ ಮಾಡುವುದು ಮಾತ್ರ ಅಲ್ಲ, ಕುಣಿದು ಭಜನೆ ಮಾಡುವಂತಹ ಕೂಡ ಒಂದು ತರಬೇತಿಯನ್ನ ಪಡ್ಕೊಂಡು ಇವತ್ತು ನೀವು ಎಲ್ಲ ಕಡೆಗಳಲ್ಲಿ ಕೂಡ ಕಾಣಬಹುದು. ಗಣೇಶೋತ್ಸವ ಇರ್ಬೋದು ಅಥವಾ ಬೇರೆ ಬೇರೆ ಜಾತ್ರೆ ಇರ್ಬೋದು, ಬ್ರಹ್ಮಕಲಶಗಳ ಮೆರವಣಿಗೆಯಲ್ಲಿ ಭಜನೆಯ ಶೋಭಾಯಾತ್ರೆಯನ್ನು ಕಾಣಬಹುದು. ಡಿ ಜೆ ಸೌಂಡಿನ ಬದಲಾಗಿ ಭಜನಾ ಒಂದು ಕುಣಿತ ಭಜನೆಯ ಒಂದು ಸೌಂದರ್ಯವನ್ನ ಅಥವಾ ಕುಣಿತ ಭಜನೆಯ ಸೊಬಗನ್ನ ನಾವೀಗ ಎಲ್ಲ ಕಡೆಯಲ್ಲಿ ಕೂಡ ನಾವು ಕಾಣಬಹುದು. ಅದಕ್ಕೆ ಮೂಲ ಕಾರಣ ಶ್ರೀ ಕ್ಷೇತ್ರ DHARMASTHALAದ ಭಜನಾ ಕಮ್ಮಟ, ಶ್ರೀ ಮಂಜುನಾಥೇಶ್ವರ ಭಜನಾ ಪರಿಷತ್ ಅಂತ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೇನೆ.